Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನೈದನೇ ಕಂತಿನ ಹಣದವರೆಗೂ ಕೂಡ ನೀವು ರಿಸೀವ್ ಮಾಡ್ಕೊಂಡಿದ್ದೀರಾ. ಬಟ್ ಇನ್ನ ಮುಂದೆ ಬರುವಂತಹ ಹದಿನಾರು, ಹದಿನೇಳು, ಹದಿನೆಂಟು ಆಗಿರ್ಬೋದು, ಹತ್ತೊಂಬತ್ತು, ಇಪ್ಪತ್ತಾಗಿರ್ಬೋದು, ಮುಂದೆ ಬರುವಂತಹ ಒಂದು ಕಂತಿನ ಹಣ ಏನಿದೆ, ಸೊ ಈ ಒಂದು ಕಂತಿನ ಹಣ ಎರಡ್ ಸಾವಿರ ರಿಸೀವ್ ಮಾಡ್ಕೊಳ್ತಾ ಇದ್ರಿ ಮೊದಲೆಲ್ಲ. ಸೊ ಈ ರೀತಿಯಾದಂತಹ ಮಹಿಳೆಯರಿಗೆ ಇನ್ನು ಮುಂದೆ ಏನಾಗುತ್ತೆ, ನಾಲ್ಕು ಸಾವಿರ ಹಣವನ್ನ ಜಮಾ ಮಾಡೋದಾಗಿ ಸರ್ಕಾರದ ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವ ಮಹಿಳೆಯರು ನಾಲ್ಕು ಸಾವಿರ ಹಣವನ್ನ ಜಮಾ ಮಾಡಿಸ್ಕೊಳ್ತಾರೆ, ಅವ್ರ ಖಾತೆಗಳಿಗೆ ನಾಲ್ಕು ಸಾವಿರ ಯಾವಾಗ ಬಂದು ಬೀಳುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಹದಿನೈದನೇ ಕಂತಿನ ಹಣ ಆಲ್ಮೋಸ್ಟ್ ಮೂವತ್ತು ಸಾವಿರ ಹಣಗಳನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಿಸ್ಕೊಂಡಿದ್ದೀರಾ. ಇನ್ನು ಉಳಿದಂತಹ ಹದಿನಾರು, ಹದಿನೇಳು, ಹದಿನೆಂಟು ಸೊ ಈ ಒಂದು ಕಂತುಗಳಲ್ಲಿ ಇನ್ನ ಚೇಂಜಸ್ ಇರುತ್ತೆ. ಅಂತಂದ್ರೆ ಏನಂತ ಅಂದ್ರೆ ಇವಾಗ ಕೆಲವೊಂದು ಫಲಾನುಭವಿಗಳಿಗೆ ಏನಾಗಿದೆ ಅಂತ ಅಂದ್ರೆ ಆಲ್ಮೋಸ್ಟ್ ಅಂತಂದ್ರೆ ಐದು ಕಂತು, ಆರು ಕಂತು ಅಥವಾ ಏಳು ಕಂತು, ಹತ್ತು ಕಂತು ಈ ರೀತಿ ಬಂದ್ಬಿಟ್ಟು ಹಣ ಏನಾಗಿದೆ ಸ್ಟಾಪ್ ಆಗ್ಬಿಟ್ಟಿದೆ. ಸೊ ಮುಂದೆ ಬರ್ತಾ ಇಲ್ಲ, ಅಥವಾ ಏನಾದ್ರೂ ಮಧ್ಯದಲ್ಲಿ ನಿಮಗೆ ಪೆಂಡಿಂಗ್ ಗಳ ಉಳ್ಕೊಂಡಿತ್ತಾ, ಸೊ ಈ ರೀತಿ ಹತ್ತು ಹಲವಾರು ಕೇಸ್ಗಳು ಇನ್ನೂ ಕೂಡ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿಲ್ಲ. ಈ ರೀತಿಯಾದಂತಹ ಫಲಾನುಭವಿಗಳಿಗೆ ಈಗ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಸೊ ಈ ರೀತಿ ಮಹಿಳೆಯರಿಗೆ ಇನ್ ಮುಂದೆ ಪ್ರತಿ ತಿಂಗಳು ಕೂಡ ಅಂತ ಅಂದ್ರೆ ಜನವರಿ ತಿಂಗಳಿಂದ ಇನ್ನ ನಾಲ್ಕು ಸಾವಿರ ಹಣವನ್ನ ಜಮಾ ಮಾಡೋದಾಗಿ ಸರ್ಕಾರ ತಿಳಿಸಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಒಂಥರ ಗೊಂದಲ ಆಗ್ಬೋದು, ಕ್ವೆಶನ್ಸ್ ಮಾರ್ಕ್ ಬರ್ಬೋದು. ಸೊ ಏನಪ್ಪಾ ಈ ರೀತಿ ಹೇಳ್ತಾ ಇದ್ದಾರೆ, ನಾಲ್ಕು ಸಾವಿರ ಹಣ ಈಗ ಕೊಡ್ತಿದ್ದು ಎರಡ್ ಸಾವಿರ, ನಾಲ್ಕು ಸಾವಿರ ಅಂತಿದ್ದಾರೆ, ಏನಾದ್ರು ಹೊಸ ವರ್ಷಕ್ಕೆ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರಾ ಅಥವಾ ಏನಾದ್ರು ಇನ್ಕ್ರೀಸ್ ಮಾಡಿದಾರಾ ನಾಲ್ಕು ಸಾವಿರಕ್ಕೆ ಅಂತ ನೀವು ಕೇಳ್ಬೋದು. ಇನ್ಕ್ರೀಸ್ ಏನ್ ಮಾಡಿಲ್ಲ, ಬಟ್ ಇಲ್ಲಿ ಪೆಂಡಿಂಗ್ ಉಳ್ಕೊಂಡಿರುವಂತಹ ಮಹಿಳೆಯರು ಏನಿದ್ರು, ಸೊ ಐದ್ ಕಂತಿನ ಹಣ ಬಂದಿತ್ತು ಅಥವಾ ಹತ್ತು ಕಂತಿನ ಹಣ ಬಂದಿತ್ತು ಅಥವಾ ಹನ್ನೆರಡು ಕಂತಿನ ಹಣ ಬಂದಿತ್ತು, ಉಳಿದಂತಹ ಕಂತುಗಳ ಹಣ ಬಂದಿಲ್ಲ ಅಂತ ಯಾರಿಗೆಲ್ಲ ಪೆಂಡಿಂಗ್ ಉಳ್ಕೊಂಡಿದೆ ಅಲ್ವಾ ಹಣ. ಸೊ ಇವಾಗ ಮುಂದಿನ ಕಂತು ಅಂತ ಅಂದ್ರೆ ಹದಿನಾರನೇ ಕಂತು. ಸೊ ಹದಿನಾರನೇ ಕಂತಿನ ಹಣ ಏನ್ ಬಿಡುಗಡೆ ಆಗುತ್ತೆ ಅಲ್ವಾ, ಸೊ ಆ ಒಂದು ಕಂತಿನ ಹಣ ಎರಡ್ ಸಾವಿರ. ಇನ್ನ ಪೆಂಡಿಂಗ್ ಉಳ್ಕೊಂಡಿರುವಂತ ಫಾರ್ ಎಕ್ಸಾಂಪಲ್ ಎರಡು ತಿಂಗಳ ಹಣ ನಿಮಗೆ ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಅನ್ಕೊಳ್ಳಿ, ಹದಿನಾರನೇ ಕಂತಿನ ಹಣ ಎರಡ್ ಸಾವಿರ, ಉಳ್ಕೊಂಡಿರುವಂತಹ ಪೆಂಡಿಂಗ್ ಅಂತ ಅಂದ್ರೆ ಒಂದು ತಿಂಗಳ ಹಣ ಅಂತ ತಿಳ್ಕೊಳ್ಳಿ. ಎರಡು ತಿಂಗಳು ಬಾಕಿ ಉಳ್ಕೊಂಡಿದ್ರೆ ಅದರಲ್ಲಿ ಒಂದು ತಿಂಗಳ ಹಣವನ್ನ ಹದಿನಾರನೇ ಕಂತಿನ ಹಣದ ಜೊತೆಗೆ ನಾಲ್ಕು ಸಾವಿರವನ್ನ ಒಟ್ಟಿಗೆ ಜಮಾ ಮಾಡ್ತಾರಂತೆ. ಇನ್ನು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆದಾಗ ಇನ್ನ ಒಂದು ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡಿರುತ್ತೆ ಅಲ್ವಾ, ಸೊ ಆ ಒಂದು ತಿಂಗಳ ಹಣವನ್ನ ಸೇರಿಸಿ ನಾಲ್ಕು ಸಾವಿರವನ್ನ ಬಿಡುಗಡೆ ಮಾಡ್ತಾರೆ. ಇದೇ ರೀತಿ ನಿಮಗೆ ಎಷ್ಟು ಕಂತುಗಳ ಹಣ ಪೆಂಡಿಂಗ್ ಉಳ್ಕೊಂಡಿದೆ, ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ, ಸೊ ಅದ್ರ ಜೊತೆ ಸೇರಿಸ್ಕೊಂಡು ಏನ್ ಮಾಡ್ತಾರೆ, ಇಲ್ಲಿ ಹಣವನ್ನ ನಾಲ್ಕು ಸಾವಿರ ನಾಲ್ಕು ಸಾವಿರರಂತೆ ಬಿಡುಗಡೆ ಮಾಡೋದಾಗಿ ಸರ್ಕಾರದ ಕಡೆಯಿಂದ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಹದಿನಾರನೇ ಕಂತಿನ ಹಣ ಬಿಡುಗಡೆ ಆದಾಗ ಉಳ್ಕೊಂಡಿರುವಂತಹ ಒಂದು ಕಂತಿನ ಪೆಂಡಿಂಗ್ ಹಣ ಆಡ್ ಮಾಡ್ಬಿಟ್ಟು ನಾಲ್ಕು ಸಾವಿರ, ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆದಾಗ ಇನ್ನ ಉಳ್ಕೊಂಡಿರುವಂತಹ ಪೆಂಡಿಂಗ್ ಹಣ ಸೇರಿ ನಾಲ್ಕು ಸಾವಿರ. ಸೊ ಈ ರೀತಿ ಬಿಡುಗಡೆ ಮಾಡೋದಾಗಿ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಬಿಡುಗಡೆ ಮಾಡ್ತಿರುವಂತಹ ಹಣನೇ ಬಿಡುಗಡೆ ಮಾಡ್ತಿಲ್ಲ, ಪೆಂಡಿಂಗ್ ಹಣ ಎಲ್ಲಿ ಕೊಡ್ತಾರೆ ಅಂತ ಕೆಲವೊಂದು ಫಲಾನುಭವಿಗಳಿಗೆ ಅನಿಸ್ಬೋದು. ಸೊ ಒಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ ಅಂತ ಅಂದ್ಮೇಲೆ ಕೊಟ್ಟರು ಕೊಡ್ಬೋದು, ಹೇಳೋದಕ್ಕೆ ಆಗೋದಿಲ್ಲ. ಸೊ ನೋಡೋಣ, ಕಾದು ನೋಡೋಣ. ಹದಿನಾರನೇ ಕಂತಿನ ಹಣ ಬಿಡುಗಡೆ ಆದಾಗ ಸೊ ಫಲಾನುಭವಿಗಳನ್ನೇ ರಿಪ್ಲೈ ಮಾಡ್ತಾರೆ, ನಮ್ಗೆ ಒಂದು ಕಂತು ಬಂತ ಅಥವಾ ಜೊತೆಗೆ ಏನಾದ್ರು ಪೆಂಡಿಂಗ್ ಹಣವನ್ನ ಹಾಕ್ಬಿಟ್ಟು ಕೊಟ್ರ. ಸೊ ಎಲ್ಲಾ ರೀತಿಯಾದಂತಹ ಒಂದು ಕ್ವೆಶನ್ ಮಾರ್ಕ್ಗೆ ನಮ್ಮ ಫಲಾನುಭವಿಗಳೇ ಉತ್ತರವನ್ನ ಕೊಡ್ತಾರೆ. ಸೊ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ವಾ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.